ಪ್ರಸ್ತುತ ಸರ್ಕಾರ ಈ ಡಿಜಿಟಲ್ ಮಾಧ್ಯಮಕ್ಕೆ ಕಾನೂನನ್ನು ತರ್ತೇವೆ, ಜೊತೆಗೆ ನಿಮಗೆ ರೆಕಗ್ನಿಷನ್ ಅನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ.
ವೀಕ್ಷಕರೇ, ನಾನು ನಂಬರ್ ಒನ್ ಸುದ್ದಿ ಮಾಧ್ಯಮ ಟಿವಿ ನೈನ್ನಲ್ಲಿ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಕೆಲಸ ಮಾಡಿ ಅಲ್ಲಿಂದ ಹೊರಬಂದ ಮೇಲೆ ನನಗೆ ನನ್ನ ಅನೇಕ ಹಿತೈಷಿಗಳು ಅಲ್ಲಿಂದ ಹೊರಬರದಂತೆ ಸಾಕಷ್ಟು ಸಲಹೆ ಸೂಚನೆ ನೀಡಿದ್ರು. ಆಗ ತಾನೇ ಎರಡನೇ ಮಗುವಿನ ತಂದೆಯಾಗಿದ್ದ ನನಗೆ ಬೆಂಗಳೂರಿನ ಹೆಡ್ ಆಫೀಸ್ನಲ್ಲಿನ ದೊಡ್ಡ ಹುದ್ದೆ ಬಿಟ್ಟು ತುಮಕೂರು ಜಿಲ್ಲೆಗೆ ವರದಿಗಾರನಾಗಿ ಬಂದಿದ್ದೆ. ಜೊತೆಗೆ ಪುನಃ ವರ್ಗಾವಣೆ ಮಾಡಬಾರದೆಂಬ ಷರತ್ತಿನ ಮಾತಿನಂತೆ ತಂದೆಯ ಅನಾರೋಗ್ಯ ಕಾರಣದಿಂದ ಜಿಲ್ಲೆಗೆ ಬಂದೆ. ಬಟ್ ಪುನಃ ವರ್ಗಾವಣೆ ಅಂದಾಗ ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಕತ್ತೆಯಂತೆ ದುಡಿದು ದಣಿದಿದ್ದ ಮನಸ್ಸು ಕಣೆವು ಹಾಕಿಕೊಳ್ತು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿ ಅಷ್ಟೊತ್ತಿಗಾಗಲೇ ಮೊದಲ ಮಗಳ ಪ್ರೀತಿಯನ್ನು ಕಳೆದುಕೊಂಡಿದ್ದ ನನಗೆ ಎರಡನೇ ಮಗುವಿನಿಂದ ಕೂಡ ದೂರ ಆಗಬಾರ್ದು, ಆ ಚೈಲ್ಡ್ಹುಡ್ ಮೆಮೊರೀಸ್ ಕಳ್ಕೊಳ್ಬಾರ್ದು ಅನ್ನೋ ಕಾರಣವೂ ಸೇರಿದಂತೆ ಈ ಎರಡು ಪ್ರಮುಖ ಕಾರಣದಿಂದ ಆ ಕೆಲಸಕ್ಕೆ ಗುಡ್ ಬೈ ಹೇಳಿಯೇ ಬಿಟ್ಟೆ. ಇದಾದ ಬಳಿಕ ಎಲ್ ಎಲ್ ಬಿ ಆಗಿದ್ರಿಂದ ಪ್ರಾಕ್ಟೀಸ್ ಮಾಡೋದಾ, ಬಿ ಎಡ್ ಆಗಿರೋದ್ರಿಂದ ಶಿಕ್ಷಕನಾಗೋದಾ, ಮಾಸ್ಟರ್ಸ್ ಡಿಗ್ರಿ ಜರ್ನಲಿಸಂ ಇರೋದ್ರಿಂದ ಉಪನ್ಯಾಸಕನಾಗೋದಾ, ಈ ಥರದ ತೊಳಲಾಟದಲ್ಲಿ ನನ್ನ ಮೊದಲ ಆಯ್ಕೆ ಪತ್ರಿಕೋದ್ಯಮವೇ ಆಯಿತು. ಬೇರೆ ಯಾವ ಸಂಸ್ಥೆಗೂ ಹೋಗಿ ಚಾಕ್ರಿ ಮಾಡಿದ್ರು ಅಷ್ಟೇ, ಮಾಡಿದರೆ ಏನಾದರೂ ಸ್ವಂತದ್ದು ಮಾಡಬೇಕು ಅಂದ್ಕೊಂಡವನಿಗೆ ಬಂದ ಐಡಿಯಾ ಡಿಜಿಟಲ್ ಪ್ಲಾಟ್ಫಾರಂ. ಹಾಗಾಗಿ ನನ್ನೂರಿನ ಹೆಸರಿನ Belagere News ಡಿಜಿಟಲ್ ಮಾಧ್ಯಮ ನಡೆಸಲು ಹಣಿಯಾದೆ. ಡಿಜಿಟಲ್ ಮಾಧ್ಯಮದ ಮೊದಲ ವರ್ಷ ಹರ್ಷದ ಸಂಭ್ರಮ. ಸಂಭ್ರಮಕ್ಕೆ ಸಾಕ್ಷಿಯಾಯಿತು ಮಾತೃಭೂಮಿ ಕರ್ಮಭೂಮಿ ಜನ. ಫ್ಲೆಕ್ಸ್ ಬ್ಯಾನರ್ ಅಳವಡಿಸಿ ಮನಸಾರೆ ಹರಸಿದ ವೆಲ್ ವಿಷರ್ಸ್. ಕಾರ್ಯಕ್ರಮದಲ್ಲಿ ಗೃಹ ಮಂತ್ರಿ ಸೇರಿದಂತೆ ಗಣ್ಯರ ದಂಡು. ಸುದ್ದಿಗಷ್ಟೇ ಸೀಮಿತವಲ್ಲ, ಸಾಮಾಜಿಕ ಬದಲಾವಣೆಯ ದಿಟ್ಟ ಹೆಜ್ಜೆ. ಇದು ನಿಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹಕ್ಕೆ ಸಿಕ್ಕ ಯಶಸ್ಸು. ಯಶಸ್ಸಿನ ಮೊದಲ ದಿಟ್ಟ ಹೆಜ್ಜೆ. ಅದಕ್ಕೆ ಈಗಿನ ಉಸ್ತುವಾರಿ ಸಚಿವರ ನೈತಿಕ ಬೆಂಬಲದ ಜೊತೆಗೆ ಸಮಾಜದ ಅನೇಕ ಸ್ತರದ ಹಿತೈಷಿಗಳು ತಮ್ಮ ಸಲಹೆ ಸಹಕಾರ ನೀಡಿದರು. ಇದರ ನಡುವೆ ಇದ್ದೇ ಇರ್ತಾರಲ್ಲ, ಹೊಟ್ಟೆಯಲ್ಲಿ ಕಿಚ್ಚಿಟ್ಕೊಂಡು ಯಾರ ಬದುಕಿಗೆ ಕೊಳ್ಳಿ ಇಡ್ಲಿ ಅನ್ನುವಂಥ ಕೀಳು ಅಭಿರುಚಿಯ ಮಂದಿ ಅಂತ ಕೆಲವೇ ಕೆಲವು ಮಂದಿ ಬೆನ್ನ ಹಿಂದೆ ನಿಂತು ಇದು ಬೇರೆ ಅಂದಿದ್ರಂತೆ. ಅವರು ಮುಂದೆ ಬಂದು ಹೇಳೋಕ್ಕಾಗದ ಸೀಡ್ಲೆಸ್ ದ್ರಾಕ್ಷಿಗಳು ಅಂತವ್ರ ಹಣೆ ಬರಹನೇ ಇಷ್ಟು ಬಿಡಿ.
ನನಗೆ ನಾನಿಟ್ಟ ಗುರಿ ಮೇಲೆ ಸದಾ ಕಣ್ಣು. ಅಕ್ಕಪಕ್ಕದವರ ತೀಟೆ ಮಾತಿಗೆ ಸೊಪ್ಪಾಕದೆ ನನ್ನ ಯತ್ನ ಮುಂದುವರಿಸಿದೆ. ಸದ್ಯ Belagere News ಸಣ್ಣ ಮಟ್ಟದ ಸದ್ದು ಮಾಡಿದೆ, ತನ್ನ ಅಸ್ತಿತ್ವದ ಬುಡವನ್ನ ಗಟ್ಟಿ ಮಾಡಿಕೊಳ್ತಾ ಇದೆ. ಇದೆಲ್ಲದರ ನಡುವೆ ನನ್ನ ನ್ಯೂಸ್ ಸಂಸ್ಥೆಯ ಮೊದಲನೇ ವರ್ಷದ ಆನಿವರ್ಸರಿ ಕಾರ್ಯಕ್ರಮಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ರು. ಆಗ ಈ ಡಿಜಿಟಲ್ ಹೆಸರಲ್ಲಿ ದಿನಕ್ಕೊಂದು ಮನೆಗೊಬ್ಬ ಮಂದಿ ವರದಿಗಾರರು ಹುಟ್ಟುತ್ತಿರುವ ಹಿನ್ನೆಲೆ ಅದಕ್ಕೊಂದು ಕಡಿವಾಣ ಹಾಕಿ ನಮಗೊಂದು ಅಧಿಕೃತ ಐಡೆಂಟಿಟಿ ಕೊಡಿ, ಡಿಜಿಟಲ್ ಅಲ್ಲಿ ಕೆಲಸ ಮಾಡುತ್ತಿರುವ ಹಾಗೂ ಅಂತ ಸಂಸ್ಥೆ ನಡೆಸುತ್ತಿರುವ ಪ್ರೊಫೆಷನಲ್ ಜರ್ನಲಿಸ್ಟ್ಗೆ ಜಾಹೀರಾತು ನೀಡುವ ಆದೇಶ ಹೊರಡಿಸಿ ಅನ್ನೋ ಮನವಿಯನ್ನ ಜಿಲ್ಲೆಯ ಕೆಲ ವರ್ಕಿಂಗ್ ಸೋಷಿಯಲ್ ಮೀಡಿಯಾ ಜರ್ನಲಿಸ್ಟ್ ಸಲ್ಲಿಸಿದ್ವಿ.
ಆ, ಮಿ- ಇದು ಡಿಜಿಟಲ್ ಮಾಧ್ಯಮದ ಸ್ನೇಹಿತರು ಒಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ಮಾತಾಡಲಿಲ್ಲ, ಕ್ಷಮಿಸಬೇಕು. ಈಗಾಗಲೇ ತಾವು ಹೇಳಿರುವಂತೆ ಆ, ಕಾನೂನಿನ ಸೂಕ್ತ ಕಾನೂನಿನ ಮಾನ್ಯತೆ ಮತ್ತು ವೃತ್ತಿಪರ ಅನುಭವಿ ಪತ್ರಕರ್ತರಿಗೊಂದು ಕಾನೂನು ಮಾನ್ಯತೆ ನೀಡುವುದು, ಬೇರೆ ಮಾಧ್ಯಮಗಳ ಹಾಗೆ ಡಿಜಿಟಲ್ ಮಾಧ್ಯಮಕ್ಕೂ ಸರ್ಕಾರದ ಕಡೆಯಿಂದ ಜಾಹೀರಾತು ಇದೆಲ್ಲ. ಒಂದು ಇವತ್ತು ನಾನು ತಮಗೆ ಹೇಳೋದಕ್ಕೆ ಬಯಸ್ತೇನೆ, ಆ, ಸರ್ಕಾರ ಪ್ರಸ್ತುತ ಸರ್ಕಾರ ಈ ಡಿಜಿಟಲ್ ಮಾಧ್ಯಮಕ್ಕೆ ಕಾನೂನನ್ನು ತರ್ತೇವೆ, ಜೊತೆಗೆ ನಿಮಗೆ ರೆಕಗ್ನಿಷನ್ ಅನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಒಂದು ಬಾರಿ ನಿಮಗೆ ರೆಕಗ್ನಿಷನ್ ಕೊಟ್ಟರೆ ನಿಮಗೆ ಸ್ವಾಭಾವಿಕವಾಗಿ ನಿಮಗೆ ಬೇರೆ ಎಲ್ಲ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ಬರ್ಬೋದು, ಇನ್ನೊಂದು ಬರ್ಬೋದು. ರೆಕಗ್ನಿಷನ್ ಭಾಳ ಇಂಪಾರ್ಟೆಂಟ್. ಆ ದೃಷ್ಟಿಯಲ್ಲಿ ಸರ್ಕಾರಕ್ಕೆ ನಾನು ಕೂಡ ಆ, ಸರ್ಕಾರದಿಂದ ಇದನ್ನು ಈ ರೆಕಗ್ನಿಷನ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದೀಗ ಆ ಮನವಿ ಸಾಕಾರಗೊಂಡಿದ್ದು ಜಾಹೀರಾತು ನೀಡಲು ಸರ್ಕಾರ ಒಪ್ಪಿಗೆ ಸೂಚಿಸಿದೆ. ಇದೇ ಸಂದರ್ಭದಲ್ಲಿ ಸರ್ಕಾರ ಕೆಲ ನಿರ್ಬಂಧಗಳನ್ನು ಕೂಡ ಕಠಿಣಗೊಳಿಸಿ ವೃತ್ತಿಪರರ ಪರ ನಿಲ್ಲಬೇಕಿದೆ. ಇದರ ಹೆಸರಲ್ಲಿ ಅಡ್ಕಸ್ಬಿಗೆ ನಿಂತ ಮಂದಿಯ ಅಂಡ ಮೇಲೆ ಬಿಡುವ ಕೆಲಸ ಕೂಡ ಆಗಬೇಕಿದೆ. ಇಲ್ಲವಾದ್ರೆ ಸರ್ಕಾರಕ್ಕಷ್ಟೇ ಅಲ್ಲ, ಈ ಕ್ಷೇತ್ರಕ್ಕೂ ಕಳಂಕ ಮೆಟ್ಟಿಕೊಳ್ಳೋದು ಗ್ಯಾರಂಟಿಯಷ್ಟೇ. Bureau report, Belagere news.